ನಮಸ್ಕಾರ. ನಾವು ನಮ್ಮ thirthahalli ಯ ಪ್ರಶಾಂತಿ ayurvedha ಚಿಕಿತ್ಸಾಲಯದಲ್ಲಿ ಮುಖ್ಯವಾಗಿ ಬ್ಯಾಕ್ ಪೈನಿಗೆ ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ಏನು ನೋಡ್ತೀವಿ ಅಂತ ಹೇಳಿದ್ರೆ, ಪೇಷಂಟ್ಗಳನ್ನು ಪರೀಕ್ಷೆ ಮಾಡುವಾಗ ಬ್ಯಾಕ್ ಸ್ಪ್ಯಾಸಮ್ ಅಂದರೆ ಮಾಂಸಖಂಡಗಳು ಬಿಗಿಯಾಗಿ ಹೋಗಿರುತ್ತೆ ತುಂಬ, ಅಂದರೆ ಅಲ್ಲಿ ಫ್ಲೆಕ್ಸಿಬಿಲಿಟಿನೇ ಇರೋದಿಲ್ಲ. ಆಯಿತಾ? ನಾವು ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ಅಥವಾ ಪಂಚಕರ್ಮ ಚಿಕಿತ್ಸೆಗಳನ್ನು ನೀಡಿ ನಂತರ ಅದನ್ನು ಫ್ಲೆಕ್ಸಿಬಿಲಿಟಿ ತರೋಕ್ಕೆ ಇದು ಮಾಡ್ತೀವಿ. ಆದ್ದರಿಂದ ಎಲ್ಲರೂ ಕೂಡ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಆರಾಮಾಗಿದ್ದಾಗ, ದೇಹದಲ್ಲಿ ಏನು ನೋವು ನುರಿ ಇಲ್ಲದೇ ಇದ್ದಾಗ ಯೋಗಾಭ್ಯಾಸವನ್ನು ನಿತ್ಯ ಮಾಡೋದನ್ನು ರೂಢಿಸ್ಕೊಳ್ಳೇಬೇಕು. ಅದರೊಳಗೂ ಮುಖ್ಯವಾಗಿ Surya namaskara ವನ್ನು ನಿತ್ಯವೂ ಮಾಡೋದ್ರಿಂದ ಆ ಬೆನ್ನಿನ ಫ್ಲೆಕ್ಸಿಬಿಲಿಟಿ ಚೆನ್ನಾಗಿರುತ್ತೆ. ಬೆನ್ನು ಗಟ್ಟಿಯಾಗಿರೋದು ಇಂಪಾರ್ಟೆಂಟ್ ಅಲ್ಲ, ಫ್ಲೆಕ್ಸಿಬಲ್ ಆಗಿರೋದು ತುಂಬ ಇಂಪಾರ್ಟೆಂಟ್. ಆದ್ದರಿಂದ ಆ ಬೆನ್ನಿನ ಬಾಗುವಿಕೆಯನ್ನು ಕಾಪಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಅದರಿಂದ ಬೆನ್ನಿನ ಮಸಲ್ ಸ್ಪ್ಯಾಸಮ್ ಆಗೋದು ಕಡಿಮೆ ಆಗುತ್ತೆ. ಅದರಿಂದ ಸೊಂಟ ನೋವು ಅಥವಾ ಸಯಾಟಿಕಾ ಸಮಸ್ಯೆಗಳು ಹೆಚ್ಚಾಗೋದು ಕಡಿಮೆ ಮಾಡ್ಕೊಳ್ಬೋದು. ಧನ್ಯವಾದಗಳು.